ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಟೋಟಲಿ ಕನ್ಫ್ಯೂಸ್ಡ್ ಆಗಿದೆ ರಾಮ ಮಂದಿರ ವಿಶೇಷವಾಗಿ ರಾಮ ಮಂದಿರ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಅವರಿಗೆ ರಾಮ ಮಂದಿರ ಆಗ್ತದೆ ಅನ್ನುವಂಥದ್ದು ಕಲ್ಪನೆ ಇರಲಿಲ್ಲ ಆಗ್ಬೇಕಂತ ಇಚ್ಛೆನೂ ಇರಲಿಲ್ಲ ಹಾಗಾಗಿ ಅವ್ರಿಗೆ ಒಂದು ರೀತಿಯಾದಂಥ ಹೊಟ್ಟೆ ಕಿಚ್ಚು ಆತಂಕ ಎಲ್ಲವೂ ಶುರುವಾಗಿದೆ ಅದರ ಪರಿಣಾಮ ಮೊದಲಿದ್ದು ತಾವು ಹೋಗಬೇಕು ಹೋಗಬಾರ್ದು ಅನ್ನುವಂಥದ್ದು ಕನ್ಫ್ಯೂಷನ್ ಕನ್ಫ್ಯೂಷನ್ನು ಮಂದಿರ ಉದ್ಘಾಟನೆ ಬಂದದೆ ಹೋಗ್ಬೇಕು ಹೋಗಬಾರ್ದು ನಾವು ಹೋಗೋದಿಲ್ಲ ಅಂತ ಕೆಲವರು ಸ್ಟೇಟ್ಮೆಂಟ್ ಕೊಡ್ತಾರೆ ರಾಮನ ಅಸ್ತಿತ್ವದ ಬಗ್ಗೆನೇ ಪ್ರಶ್ನೆ ಮಾಡಿದಂಥವ್ರು ಇವರು ರಾಮ ಅನ್ನೋದು ಕಾಲ್ಪನಿಕ ಅಂತ ಹೇಳಿದರು ಮತ್ತು ಇದರ ಬಗ್ಗೆ ನಿರ್ಣಯವನ್ನು ಮಾಡಬಾರ್ದು ಅಂತ ಹೇಳಿದರು ಮತ್ತು ಪ್ರಧಾನಮಂತ್ರಿಗಳು ಯಾಕೆ ಹೋಗ್ತಾ ಇದ್ದಾರೆ ಉದ್ಘಾಟನೆಗೆ ಅನ್ನುವಂಥ ಪ್ರಶ್ನೆ ಮಾಡಿದರು ಇದು ಯಾವುದೂ ಜನ ಸ್ವೀಕಾರ ಮಾಡಲಿಲ್ಲ ಅಂದಮೇಲೆ ಈಗ ಮೂವತ್ತು ವರ್ಷದ ಹಳೆ ಕೇಸನ್ನು ಮೂವತ್ತು ಮೂವತ್ತೈದು ವರ್ಷದ ಹಳೆ ಕೇಸನ್ನು ಇವತ್ತು ತೆಗೆದು ಜನರನ್ನು ಅರೆಸ್ಟ್ ಮಾಡುವಂಥ ಒಂದು ಅತ್ಯಂತ ನೀಚ ಕೃತ್ಯಕ್ಕೆ ಕಾಂಗ್ರೆಸ್ ಪಾರ್ಟಿ ಕೈ ಹಾಕಿದೆ ಆ ವ್ಯಕ್ತಿ ಅದರಲ್ಲಿ ಒಬ್ಬರು ಒಬ್ಬರು ಪೂಜಾರಿ ಅಂತಿದ್ದಾರೆ ಇನ್ನೊಂದು ಇನ್ನೊಬ್ಬರು ಕುಲಕರ್ಣಿ ಅನ್ನೋರನ್ನ ಕರ್ಕೊಂಡ್ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಅವ್ರಿಗೆ ಎಪ್ಪತ್ತೆರಡು ವರ್ಷ ಸೆವೆಂಟಿ ಟೂ ಇಯರ್ಸ್ ನಾನು ಅಲ್ಲಿನ ಇನ್ಸ್ಪೆಕ್ಟರು ಮತ್ತು ಗೃಹಮಂತ್ರಿಗಳ ಆದೇಶವನ್ನು ಸರ್ಕಾರದ ಆದೇಶವನ್ನು ಇವರು ನೋಡಿಕೊಂಡು ಅಲ್ಲಿನ ಇನ್ಸ್ಪೆಕ್ಟರ್ ಅಂತೂ ಅತ್ಯಂತ ದ್ವೇಷ ಭಾವನೆಯಿಂದ ವರ್ತಿಸಿದ್ದಾರೆ ಹೀಗಾಗಿ ರಾಮ ಮಂದಿರ ಆದದ್ದಕ್ಕೆ ಕಾಂಗ್ರೆಸ್ ಪಾರ್ಟಿ ಅತ್ಯಂತ ಸಂಕಟ ಆಗ್ತಾ ಇದೆ ಹೊಟ್ಟೆ ಹೊಟ್ಟೆ ಹೇಳಿದ ಹೇಳಿದ್ಮೇಲೆ ನಾನು ಹೇಳಿದ ಮೇಲೆ ಕೇಳಲ್ಲ ಹೊಟ್ಟೆ ಕಿತ್ತಿನಿಂದ ವರ್ತಿಸ್ತಾ ಇದ್ದಾರೆ ಕಾಂಗ್ರೆಸ್ ಪಾರ್ಟಿ ಹೊಟ್ಟೆ ಕಿಚ್ಚಿನಿಂದ ವರ್ತಿಸ್ತಾ ಇದ್ದಾರೆ ಸೊ ಇದು ಸರಿಯಲ್ಲ ಇನ್ನು ನೀವು ಕೇಳಿದಂಥ ಪ್ರಶ್ನೆ ಕಾನೂನು ಹೋರಾಟ ಅಂತೂ ಮಾಡೇ ಮಾಡ್ತೀವಿ ರಾಜಕೀಯವಾಗಿಯೂ ಹೋರಾಟ ಮಾಡ್ತೀವಿ ಮತ್ತು ಸಾಮಾಜಿಕವಾಗಿಯೂ ಹೋರಾಟ ಮಾಡ್ತೀವಿ ಯಾರು ಏನು ತಿಳ್ಕೊಂಡು ಪಿ ಪಿ ಎಫ್ ಐ ಮತ್ತು ಈ ಡಿ ಜೆ ಹಳ್ಳಿ ಕೆ ಹಳ್ಳಿ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ಏನು ಭಾಳ ವ್ಯವಸ್ಥಿತವಾಗಿ ಸಂಚು ನಡೆಸಿ ಹಲ್ಲೆ ಮಾಡಿದರು ಪೊಲೀಸ್ ಆಫೀಸರ್ನು ಸತ್ತು ಹೋಗ್ತಾ ಇದ್ದರು ಅಂತ ಚಾರ್ಜ್ ಶೀಟ್ನಲ್ಲೇ ಆಗ್ತಾಯಿದ್ದರು ಕೊಂದು ಹಾಕ್ತಾಯಿದ್ರು ಅಂತ ಅಂಥವ್ರನ್ನ ಬಿಡುಗಡೆಗೆ ನೀವು ಪತ್ರ ಬರಿತೀರಿ ಕಾಂಗ್ರೆಸ್ ಪಾರ್ಟಿಯವರು ಈಗ ಈಗ ಮೂವತ್ತೈದು ವರ್ಷದ ಹಿಂದಿನ ಕೇಸದು ಅದರಲ್ಲಿ ಒಬ್ಬನಿಗೆ ಎಪ್ಪತ್ತೈದು ವರ್ಷ ಆಗಿದೆ ನನಗೆ ಗೊತ್ತಿರೋ ಮಟ್ಟಿಗೆ ಒಬ್ಬನಿಗೆ ಅರವತ್ತರವತ್ತೆರಡು ವರ್ಷ ಆಗಿದೆ ಅದರಲ್ಲಿ ಒಬ್ಬರಂತೂ ಆ ಸ ಆ ಹೋರಾಟದಲ್ಲೇ ಇರಲಿಲ್ಲ ಯಾವ ಆಧಾರದ ಮೇಲೆ ಬಂದಿಸ್ತೀರಿ ನೀವು ಸಿದ್ದರಾಮಯ್ಯನವರು ಏನು ಮಾಡ್ತಾಯಿದ್ದೀರಿ ನೀವು ರಾಜ್ಯದಲ್ಲಿ ನೀವೇನು ಮೊಘಲ್ ಸರ್ಕಾರ ನಡೆಸ್ಬೇಕಂತ ಮಾಡಿದ್ದೀರ ಅಥವಾ ಇಸ್ಲಾಮಿಕ್ ಐ ಎಸ್ ಐ ಎಸ್ ಸರ್ ಒಂದು ಸಂಸ್ಥೆದಲ್ಲಿ ಆ ರೀತಿಯ ಸರ್ಕಾರ ನಡೆಸ್ಬೇಕಂತ ಮಾಡಿದ್ದಾರೆ ನೀವು ಅಥವಾ ಇನ್ನು ಐ ಎಸ್ ಐ ಎಸ್ ಸರ್ಕಾರ ಇದೆ ಅಂತ ನೀವು ಐ ಎಸ್ ಐ ಎಸ್ವರು ಅಂತ ಅಂದ್ಕೊಂಡಿದ್ದಾರೆ ನೀವು ಇದು ರಾಹುಲ್ ಗಾಂಧಿಗೆ ಒಂದು ಪ್ರೀತ್ಯಾದರಕ್ಕೆ ಸೋನಿಯಾ ಗಾಂಧಿ ಪ್ರತ್ಯಾದರಕ್ಕೆ ಇದನ್ನು ನೀವು ಇದ್ದೀರ ಇದನ್ನು ಅತ್ಯಂತ ತೀವ್ರವಾಗಿ ನಾನು ಖಂಡಿಸ್ತೇನೆ ಅತ್ ಮುಸಲ್ಮಾನರ ಪರವಾಗಿ ಮಾಡಲಿಕ್ಕೆ ಯಾವಾಗೀಗ ಈ ಒಂದು ಕಾರಣದಿಂದ ರಾಮ ಮಂದಿರ ಕಾರಣದಿಂದ ಹಿಂದೂ ಕನ್ಸಾಲಡೇಟ್ ಆಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಅವರು ಮುಸಲ್ಮಾನರ ಪರವಾಗಿ ತುಷ್ಟೀಕರಣಕ್ಕಾಗಿ ಈ ಕೆಲಸವನ್ನು ಮಾಡಿದ್ದಾರೆ ಐ ಎಸ್ ಐ ಎಸ್ ಸರ್ಕಾರ ಅಂತ ಅವ್ರು ಅಂದ್ಕೊಂಡಿದ್ದಾರೆ ರಾಮಮಂದಿರಕ್ಕೆ